ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಸಮುದ್ರ ರಾಜನಿಂದ ಪ್ರಳಯ ಸಂದೇಶ ಹೊತ್ತು ತಂದ ಮೀನು. ಆ ಮೀನು ಸಿಕ್ಕಾಗೆಲ್ಲ ಯುದ್ಧ, ಸುನಾಮಿ, ಪ್ರಳಯ ತಾಂಡವ ಫಿಕ್ಸ್. ತಮಿಳುನಾಡಿನಲ್ಲಿ ಕಂಡ ಡೂಮ್ಸ್ ಡೇ ಫಿಶ್ ಮತ್ತೊಂದು ಮಹಾದುರಂತ ಫಿಕ್ಸಾ? ಇದೇ ಈ ಹೊತ್ತಿನ ವಿಶೇಷ, ಡೂಮ್ಸ್ ಡೇ ಮೀನು ಪ್ರಳಯ ಫಿಕ್ಸ್. ಜಗತ್ತಿನಲ್ಲಿ ಮತ್ತೆ ಪ್ರಳಯದ ಚರ್ಚೆ ಜೋರಾಗಿದೆ. ಇದಕ್ಕೆ ಕಾರಣ ಅದೊಂದು ಮೀನು. ಸಮುದ್ರದಲ್ಲಿ ಮೀನು ಹಿಡಿಯಲು ಹೋಗಿದ್ದ ತಮಿಳುನಾಡು ಮೀನುಗಾರರಿಗೆ ಆ ಮೀನು ಸಿಕ್ಕ ಬಳಿಕ ಜಗತ್ತಿನಲ್ಲಿ ಪ್ರಳಯ ಸಂಭವಿಸುತ್ತೆ, ಜಗತ್ತಿನಲ್ಲಿ ಪ್ರಕೃತಿ ವಿಕೋಪಗಳು ಸಂಭವಿಸುವ ಮುನ್ಸೂಚನೆ ಈ ಮೀನು ಕೊಟ್ಟಿದೆ ಅಂತ ಕೆಲವರು ಹೇಳ್ತಿದ್ದಾರೆ. ಹಾಗಿದ್ರೆ ಸಮುದ್ರ ರಾಜನ ಸಂದೇಶ ಹೊತ್ತು ತಂದ ಮೀನು ಯಾವುದು? ಮೀನು ಹೇಗೆ ಪ್ರಳಯದ ಮುನ್ಸೂಚನೆ ನೀಡುತ್ತೆ ಅಂತ ನೋಡೋಣ ಬನ್ನಿ. ಮಾರ್ಚ್ 11, 2011 ಜಪಾನ್ ಇತಿಹಾಸದಲ್ಲಿಯೇ ಕಂಡು ಕೇಳರಿಯದ ಭೂಕಂಪ ಮತ್ತು ಸುನಾಮಿಗೆ ಸಾಕ್ಷಿಯಾಗಿತ್ತು. ಈ ಭೂಕಂಪ ಸುನಾಮಿಯಿಂದಾಗಿ ಫುಕುಶಿಮಾ ಡೈಚಿ ಅಣುಸ್ಥಾವರಕ್ಕೆ ಹಾನಿಯಾಗಿ ವಿಕಿರಣ ಸೋರಿಕೆಯಾಗಿತ್ತು. ರಿಕ್ಟರ್ ಮಾಪಕದಲ್ಲಿ 9ರ ತೀವ್ರತೆಯಿಂದ ಕೂಡಿದ್ದ ಭೂಕಂಪಕ್ಕೆ ಜಪಾನ್ ಅಕ್ಷರಶಃ ನಡುಗಿ ಹೋಗಿತ್ತು. ಭೂಕಂಪದಿಂದಾದ ಹಾನಿಗಿಂತಲೂ ಸುನಾಮಿಯಿಂದ ಆದ ಹಾನಿಯ ತೀವ್ರತೆ ಹೆಚ್ಚಿತ್ತು. ಭೂಕಂಪದಿಂದಾಗಿ ಉಂಟಾದ ಸುನಾಮಿಯಿಂದಾಗಿ ಸಾವಿರಾರು ಜನ ಬಲಿಯಾಗಿದ್ರು. ಜಪಾನ್ನಲ್ಲಿ ಭೂಕಂಪ ಮತ್ತು ಸುನಾಮಿ ಸಂಭವಿಸುವ ಮುನ್ನ ಸಮುದ್ರ ರಾಜನ ಆಸ್ಥಾನದಿಂದ ದುರಂತದ ಸಂದೇಶ ಸಿಕ್ಕಿತ್ತು. ಆದ್ರೆ ಇದನ್ನ ನಿರ್ಲಕ್ಷಿಸಿದ್ರಿಂದ ಜಪಾನಿಯರು ಭಾರೀ ನಷ್ಟ ಅನುಭವಿಸಿದ್ರು. ತಮಿಳುನಾಡು ಸಮುದ್ರ ತೀರದಲ್ಲಿ ಸಿಕ್ಕಿತು ಡೂಮ್ಸ್ ಡೇ ಮೀನು. ಮೀನು ಸಿಕ್ಕ ಬಳಿಕ ಸಾಲು ಸಾಲು ದುರಂತ, ಯುದ್ಧೋನ್ಮಾದ.
ಮೇ 30, 2025ರಂದು ತಮಿಳುನಾಡಿನ ಮೀನುಗಾರರಿಗೆ ಡೂಮ್ಸ್ ಡೇ ಫಿಶ್ ಅಂತ ಕರೆಯಲಾಗೋ ಓರ್ ಫಿಶ್ ಸಿಕ್ಕಿತ್ತು. ಯಾವಾಗ ಈ ಮೀನು ಸಿಕ್ಕಿರೋ ವಿಡಿಯೋ ವೈರಲ್ ಆಯಿತೋ ತಮಿಳುನಾಡಿನಲ್ಲಿ ಭೂಕಂಪ, ಸುನಾಮಿಯ ಚರ್ಚೆ ಶುರುವಾಗಿದೆ. 2004ರಲ್ಲಿ ಹಿಂದೂ ಮಹಾಸಾಗರದಲ್ಲಿ ಸಂಭವಿಸಿದ್ದ ಭೂಕಂಪದ ಬಳಿಕ ಸುನಾಮಿ ಎದ್ದಿತ್ತು. ಹೀಗೆ ಎದ್ದಿದ್ದ ಸುನಾಮಿ ತಮಿಳುನಾಡಿಗೆ ಅಪ್ಪಳಿಸಿದ ಪರಿಣಾಮ ಸಾವಿರಾರು ಜನ ಮೃತಪಟ್ಟಿದ್ರು. 2011ರಲ್ಲಿ ಜಪಾನ್ನಲ್ಲಿ ಸಂಭವಿಸಿದ್ದ ಭೂಕಂಪಕ್ಕೆ ಮುನ್ನ ಡೂಮ್ಸ್ ಡೇ ಮೀನು ಕಾಣಿಸಿಕೊಂಡಿತ್ತು. ಭೂಕಂಪ ಮತ್ತು ಸುನಾಮಿ ಸಂಭವಿಸುವ ಹಲವು ತಿಂಗಳ ಮೊದಲು ಜಪಾನ್ ಸಮುದ್ರ ತೀರದಲ್ಲಿ ಸುಮಾರು 20 ಡೂಮ್ಸ್ ಡೇ ಮೀನುಗಳು ಸತ್ತು ಬಿದ್ದಿದ್ವು. ಈಗ ತಮಿಳುನಾಡಿನ ಬಳಿ ಈ ಮೀನು ಕಾಣಿಸಿಕೊಂಡ ಬಳಿಕ ಭೂಕಂಪದ ಊಹಾಪೋಹ ಹರಿದಾಡ್ತಿದೆ. ತಮಿಳುನಾಡು ಮೀನುಗಾರರಿಗೆ ಓವರ್ ಫಿಶ್ ಸಿಕ್ಕ ಬಳಿಕ ಯಾವುದೇ ದೊಡ್ಡ ಪ್ರಾಕೃತಿಕ ವಿಕೋಪ ಸಂಭವಿಸಿಲ್ಲ. ಆದರೆ ಸಾಲು ಸಾಲು ದುರಂತಗಳು ಮಾತ್ರ ಆಗ್ತಿವೆ. ಬೆಂಗಳೂರಿನಲ್ಲಿ ಆದ ಕಾಲ್ತುಳಿತ, ಅಹಮದಾಬಾದ್ನಲ್ಲಿ ವಿಮಾನ ಅಪಘಾತ, ಅದು ಮರೆಯೋ ಮುನ್ನವೇ ಪುಣೆಯಲ್ಲಿ ಸೇತುವೆ ಕುಸಿತ ದುರಂತ ಸಂಭವಿಸಿ ನೂರಾರು ಜನ ಜೀವ ಬಿಟ್ಟಿದ್ದಾರೆ. ಒಂದೆಡೆ ದುರಂತಗಳು ನಡೀತಿದ್ರೆ ಮತ್ತೊಂದೆಡೆ ಜಗತ್ತಿನಲ್ಲಿ ಯುದ್ಧದ ಕಾರ್ಮೋಡ ದಟ್ಟವಾಗಿ ಆವರಿಸಿದೆ. ಕಳೆದ ಶುಕ್ರವಾರದಿಂದ ಇರಾನ್ ಮೇಲೆ ಇಸ್ರೇಲ್ ದಾಳಿ ನಡೆದ ಬಳಿಕ ಜಗತ್ತಿನಲ್ಲಿ ಮೂರನೇ ಮಹಾಯುದ್ಧ ಚರ್ಚೆ ಜೋರಾಗಿದೆ. ಡೂಮ್ಸ್ ಡೇ ಮೀನಿನ ಮೂಲಕ ಸಮುದ್ರ ರಾಜನ ಆಸ್ಥಾನದಿಂದ ಜಗತ್ತಿಗೆ ಅಪಾಯ ಕಾದಿದೆ ಅನ್ನೋ ಸಂದೇಶ ಬಂದಿತ್ತು. ಇದನ್ನ ನಿರ್ಲಕ್ಷಿಸಿದ ಕಾರಣಕ್ಕೆ ಸಾಲು ಸಾಲು ದುರಂತಗಳು, ಯುದ್ಧದ ಕಾರ್ಮೋಡ ಆವರಿಸಿದೆ ಅಂತ ಪ್ರಳಯ ಪರವಾದಿಗಳು ಹೇಳ್ತಿದ್ದಾರೆ. ಡೂಮ್ಸ್ ಡೇ ಮೀನು ಸಿಕ್ಕ ಬಳಿಕ ಏನೇನಾಗಿದೆ ಅಂತ ಒಮ್ಮೆ ನೋಡೋಣ ಬನ್ನಿ. ಡೂಮ್ಸ್ ಡೇ ಮೀನು ಸಿಕ್ಕ 5 ದಿನಗಳ ಬಳಿಕ ಅಂದ್ರೆ ಜೂನ್ 4, 2025ರಂದು ಬೆಂಗಳೂರಿನಲ್ಲಿ RCB IPL cup ಗೆದ್ದ ವಿಜಯೋತ್ಸವ ಆಚರಣೆ ಮಾಡಲಾಗ್ತಿತ್ತು. ಈ ವೇಳೆ ಕಾಲ್ತುಳಿತ ಸಂಭವಿಸಿ ಸುಮಾರು 11 ಜನ ಪ್ರಾಣ ಕಳೆದುಕೊಂಡಿದ್ರು. ಇದಾದ 5 ದಿನಗಳ ಬಳಿಕ ಮುಂಬೈನಲ್ಲಿ ಸಂಭವಿಸಿದ್ದ ರೈಲು ದುರಂತದಲ್ಲಿ 4 ಜನ ಉಸಿರು ಚೆಲ್ಲಿದ್ರು. ಡೂಮ್ಸ್ ಡೇ ಮೀನು ಸಿಕ್ಕ ಬಳಿಕ ನಡೆದ ಮೊದಲ ದೊಡ್ಡ ದುರಂತ ಅಂದ್ರೆ ಅದು ಅಹಮದಾಬಾದ್ ವಿಮಾನ ದುರಂತ. ಈ ವಿಮಾನ ದುರಂತದಲ್ಲಿ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ 241 ಜನರ ಜೊತೆಗೆ ವಿಮಾನ ಅಪ್ಪಳಿಸಿದ ವೇಳೆ ನೆಲದ ಮೇಲಿದ್ದ 31 ಜನ ಸೇರಿ ಒಟ್ಟು 272 ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಈ ದುರಂತದ ನೋವು ಮರೆಯುವ ಮುನ್ನವೇ ಜಗತ್ತಿನಲ್ಲಿ ಯುದ್ಧದ ಕಾರ್ಮೋಡ ದಟ್ಟವಾಗಿ ಕವಿದಿದೆ. ಜೂನ್ 13, 2025ರಿಂದ ಇಸ್ರೇಲ್ ಆಪರೇಷನ್ ರೈಸಿಂಗ್ ಲಯನ್ ಆರಂಭಿಸಿದ್ದು ಇರಾನ್ ಮೇಲೆ ನಿಖರ ದಾಳಿಗಳನ್ನ ನಡೆಸುತ್ತಿದೆ. ಜೂನ್ 15, 2025ರಂದು ಪುಣೆಯಲ್ಲಿ ಸೇತುವೆ ಕುಸಿದು ಬಿದ್ದ ಪರಿಣಾಮ 4 ಮೃತಪಟ್ಟಿದ್ದಾರೆ.
2017ರಲ್ಲಿ ಫಿಲಿಪೀನ್ಸ್ ಭೂಕಂಪಕ್ಕೂ ಮುನ್ನ ಕಾಣಿಸಿದ್ದ ಮೀನುಗಳು. ಫಿಲಿಪೀನ್ಸ್ ತೀರದಲ್ಲಿ ಮೀನು ಕಾಣಿಸಿಕೊಂಡ ಮರುದಿನ ಭೂಕಂಪ. 2011ರಲ್ಲಿ ಜಪಾನ್ನಲ್ಲಿ ಭೂಕಂಪ ಸಂಭವಿಸುವ ಕೆಲವೇ ತಿಂಗಳ ಮೊದಲು ಜಪಾನ್ ಸಮುದ್ರ ತೀರದಲ್ಲಿ ಡೂಮ್ಸ್ ಡೇ ಮೀನುಗಳು ಕಾಣಿಸಿಕೊಂಡಿದ್ವು. ಇದೇ ರೀತಿ 2017ರಲ್ಲಿ ಫಿಲಿಪೀನ್ಸ್ನಲ್ಲಿ ಸಂಭವಿಸಿದ್ದ ಭೂಕಂಪಕ್ಕೂ ಮುನ್ನ ಫಿಲಿಪೀನ್ಸ್ ಸಮುದ್ರ ತೀರದಲ್ಲಿ 2 ಓರ್ ಫಿಶ್ ಅಥವಾ ಡೂಮ್ಸ್ ಡೇ ಮೀನುಗಳು ಕಾಣಿಸಿಕೊಂಡಿದ್ವು. ಮೀನುಗಳು ಕಾಣಿಸಿಕೊಂಡ ಮರುದಿನವೇ ಫಿಲಿಪೀನ್ಸ್ ರಿಕ್ಟರ್ ಮಾಪಕದಲ್ಲಿ 6.6ರಷ್ಟು ತೀವ್ರತೆ ಭೂಕಂಪ ಸಂಭವಿಸಿತ್ತು. 2011ರಲ್ಲಿ ಜಪಾನ್ನಲ್ಲಿ ಸಂಭವಿಸಿದ ಭೂಕಂಪ ಮತ್ತು ಸುನಾಮಿ ಹಾಗೂ 2017ರಲ್ಲಿ ಫಿಲಿಪೀನ್ಸ್ನಲ್ಲಿ ಸಂಭವಿಸಿದ ಭೂಕಂಪಕ್ಕೂ ಮುನ್ನ ಡೂಮ್ಸ್ ಡೇ ಮೀನುಗಳು ನೈಸರ್ಗಿಕ ವಿಕೋಪದ ಮುನ್ಸೂಚನೆ ನೀಡಿದ್ವು. ಹೀಗಾಗಿಯೇ ತಮಿಳುನಾಡು ತೀರದಲ್ಲಿ ಡೂಮ್ಸ್ ಡೇ ಮೀನುಗಳು ಕಾಣಿಸಿಕೊಳ್ತಿದ್ದಂತೆ ಭಾರತದಲ್ಲಿ ದೊಡ್ಡ ನೈಸರ್ಗಿಕ ವಿಕೋಪ ಸಂಭವಿಸಬಹುದು ಅನ್ನೋ ತಮಿಳುನಾಡಿನ ಸಮುದ್ರ ತೀರದಲ್ಲಿ ಡೂಮ್ಸ್ ಡೇ ಮೀನುಗಳು ಕಾಣಿಸಿಕೊಂಡ ಬಳಿಕ ಭಾರತದಲ್ಲಿ ಮುಂಗಾರಿನ ಹೊಡೆತ ಕೂಡ ಜೋರಾಗಿದೆ. ಕರ್ನಾಟಕದ ಕರಾವಳಿ ಸೇರಿದಂತೆ ರಾಜ್ಯಾದ್ಯಂತ ಮತ್ತು ಕೇರಳದಲ್ಲಿ ಮುಂಗಾರು ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮಲೆನಾಡು ಜಿಲ್ಲೆಗಳಾದ ಚಿಕ್ಕಮಗಳೂರು, ಶಿವಮೊಗ್ಗದಲ್ಲಿ ಭೂಕುಸಿತ ಸಂಭವಿಸುತ್ತಿದೆ. ಹಿಂದೆಲ್ಲ ಮುಂಗಾರು ಅಬ್ಬರಿಸಿ ಬೊಬ್ಬಿರಿದಿದ್ರು ಈ ಪರಿಯಾಗಿ ಗುಡ್ಡ ಕುಸಿತ ಉದಾಹರಣೆಗಳೇ ಇಲ್ಲ. ಆದ್ರೆ ಈ ಬಾರಿ ವರುಣನ ಅಬ್ಬರಕ್ಕೆ ನೋಡ್ತಾ ಇದ್ದಂತೆ ಗುಡ್ಡಗಳು ಕುಸಿದು ಬೀಳ್ತಿವೆ. ಇದೆಲ್ಲ ನೋಡ್ತಿದ್ರೆ ಭಾರತದಲ್ಲಿ ಇನ್ನೂ ದೊಡ್ಡ ನೈಸರ್ಗಿಕ ವಿಕೋಪ ಸಂಭವಿಸಲಿದೆ ಅಂತ ಸಮುದ್ರ ರಾಜನ ಆಸ್ಥಾನದಿಂದ ಸಂದೇಶ ಬಂದಿದೆ. ಈ ಸಂದೇಶವನ್ನ ಹೊತ್ತ ಡೂಮ್ಸ್ ಡೇ ಮೀನು ತಮಿಳುನಾಡು ಸಮುದ್ರ ತೀರದಲ್ಲಿ ಮೀನುಗಾರರಿಗೆ ಸಿಕ್ಕಿದೆ ಅಂತ ಒಂದೇ ಒಂದು ಡೂಮ್ಸ್ ಡೇ ಫಿಶ್ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಡೂಮ್ಸ್ ಡೇ ಮೀನಿನ ನಿಜವಾದ ಹೆಸರು ಓವರ್ ಫಿಶ್ ಅಂತ, ಕನ್ನಡದಲ್ಲಿ ಜಲ್ಲೆ ಮೀನು ಅಂತ ಕರೀತಾರೆ. ಇದಕ್ಕೆ ಡೂಮ್ಸ್ ಡೇ ಫಿಶ್ ಅನ್ನೋ ಹೆಸರು ಬಂದಿದ್ಯಾಕೆ? ಜಪಾನಿಯರು ನಂಬಿಕೆಯ ಕುರಿತು ವಿಜ್ಞಾನಿಗಳು ಏನ್ ಹೇಳ್ತಾರೆ? ಜಲ್ಲೆ ಮೀನು ಅಂದ್ರೇನು, ಅದರ ವಾಸದ ಶೈಲಿ ಹೇಗಿರುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಜಗತ್ತಿನಲ್ಲಿ ಮಹಾವಿಪತ್ತು ಸಂಭವಿಸನೆ ನೀಡುತ್ತವೆ. ಇಂಥ ಪ್ರಾಣಿಗೆ ಡೂಮ್ಸ್ ಡೇ ಅನಿಮಲ್ಸ್ ಅಂತ ಕರೀತಾರೆ. ಈ ಪಟ್ಟಿಗೆ ಸೇರಿರೋದೇ ಈ ಜಲ್ಲೆ ಮೀನು alias oar fish alias doomsday fish. 17ನೇ ಶತಮಾನದಲ್ಲಿ ಜಪಾನ್ನಲ್ಲಿ ಹುಟ್ಟಿಕೊಂಡಿತು ದಂತಕತೆ. ಜಪಾನಿನಲ್ಲಿ ಹುಟ್ಟಿಕೊಂಡ ಇಡೀ ಜಗತ್ತಿಗೆ ವ್ಯಾಪಿಸಿದ ನಂಬಿಕೆ. ಜಪಾನಿನ ಜಾನಪದ ಕಥೆಗಳಲ್ಲಿ ಓರ್ ಫಿಶ್ಗೆ ರುಯುಗು ನೋತ್ಸುಕೈ ಅಂತ ಕರೀತಾರೆ. ಸಮುದ್ರ ರಾಜನ ಆಸ್ಥಾನದಿಂದ ಬಂದ ಸಂದೇಶಗಾರ ಅನ್ನೋದು ಇದರ ಅರ್ಥ. ಸುಮಾರು 17ನೇ ಶತಮಾನದಲ್ಲಿ ಮೊದಲ ಬಾರಿಗೆ ಜಪಾನಿಯರು ಈ ವಿಚಿತ್ರ ಮೀನನ್ನ ನೋಡಿದ್ರು.